ಇಲ್ಲಿಂದ ಮುಗಿಸೋದು ನಾನೀಗ ಲಾಲ್ ಚೌಕ್ ಹೋಗ್ತೀನಿ. ಲಾಲ್ ಚೌಕ್ ಯಾಕೆ ಹೋಗ್ತೀನಿ ಅಂತಂದ್ರೆ ಅಲ್ಲಿ ಡಾರ್ಮಿಟ್ರಿ ಸಿಗ್ತಾವಂತ, ನಮ್ಮಲ್ಲಿ ಸಿಗ್ತಾವೋ ಇಲ್ಲೋ, ಎಷ್ಟು ರೂಪಾಯಿ ಸಿಗ್ತಾವ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವಾಗ ಪ್ರೆಸೆಂಟ್ ಅನ್ನ ಆಟೋದಾಗ ಕುತ್ಕೊಂಡು ಡಾಲ್ ಲೇಕ್ದಿಂದ ನಿಮ್ಗ ಬೇರೆ ಬೇರೆ ಆಟೋದವ್ರಿಗೆ ಕೇಳಿದ್ರೆ ಅಂದ್ರೆ 200 300 ಹೋಗುತ್ತಿರ್ತಾರ. ನೀವು ಆದಷ್ಟು ಎಲೆಕ್ಟ್ರಿಕ್ ವೆಹಿಕಲ್ದಾಗ ಹೋಗ್ರಿ. ಅಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ದಾಗ ಹೋದ್ರಿ ಅಂದ್ರೆ ನಿಮ್ಗೆ 20 ರೂಪಾಯಿ ತಗೋತಾರ ಬರೀ ಅಷ್ಟೇ, ಹೆಚ್ಚು ರೊಕ್ಕ ತಗೋಲ್ಲ. ಎಲೆಕ್ಟ್ರಿಕ್ ವೆಹಿಕಲ್ದಾಗ ಹೋದ್ರಿ ಅಂದ್ರೆ ಕಡಿಮೆ ತಗೋತಾರ. ನೀವು ಏನಾದ್ರೂ ಪೆಟ್ರೋಲ್ ಗ್ಯಾಸಿಂದ ಹೋದ್ರಿ ಅಂತ ತಿಳ್ಕೊ, ನಿಮ್ಗೆ 100 150 ರೂಪಾಯಿ ತಗೋತಾರ ಬರೀ. ಒಂದ್ ವೇಳೆ ಕಡಿಮೆ ಬಜೆಟ್ ಅಂದ್ರೆ ಎಲೆಕ್ಟ್ರಿಕ್ ಆರಾಮ್ ಕರ್ಕೊಂಡ್ ಹೋಗ್ತಾರೆ ಸ್ನೇಹಿತರೆ. ಲಾಲ್ ಚೌಕಿ ಬರೀ 20 ರೂಪಾಯಿ. ಇಲ್ಲ ಮತ್ತೆ ಬಸ್ಸಿಗೆ ಹೋದ್ರು ಮತ್ತೆ ತೀರಾ ಕಡಿಮೆ ಅದ. ನಾನು ಇವಾಗ ಲಾಲ್ ಚೌಕಿ ಹೋಗ್ತೀನಿ ಆಟೋದಾಗ ಕೂತ್ಕೊಂಡು. ನೋಡ್ರಿ ನಮ್ಮ ಆಟೋ ಯಾವ ರೀತಿ ಅದ ಅಂತಾರೆ. ಸ್ನೇಹಿತರೆ, ಇವಾಗ ನಾ ಪ್ರೆಸೆಂಟ್ ಎಲ್ಲಿದ್ದೀನಿ ಅಂದ್ರ ಲಾಲ್ ಚೌಕ್ ಒಳಗಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಲಾಲ್ ಚೌಕಿ ಬಂದು ಇಳಿದಿದ್ದೀನಿ. ಇಲ್ಲಿಂದ ನಾನು ಯಾತ್ರಿ ನಿವಾಸಕ್ಕ ಇಲ್ಲಿಂದ ಈ ಕಡೆ ಹೋಗ್ಬೇಕಂತ ಶ್ರೀನಗರ್ ಸಿಟಿ ಒಳಗ. ನೋಡಮ್ ಈ ಕಡೆ ಹೋಗ್ತೀನಿ ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಬಂದಿದ್ದೀನಿ. ನೀವು ಡಾಲ್ ಲೇಕ್ ದಿಂದ ಬಂದ್ರ ಅಂದ್ರ office of the Srinagar smart city ಅಂತ ಇಲ್ಲಿ ಬರ್ದಾರ. ಅಲ್ಲಿಂದ ನೀವು ಲೆಫ್ಟ್ ತೊಗೊಂಡ್ರೆ ಹೋಗ್ಬೇಕು ಸ್ನೇಹಿತರೆ. ಹೋಗ್ತಾ ಇದ್ದೀನಿ, ಬನ್ನಿ ಸ್ನೇಹಿತರೆ, ನೋಡೋಣ ಹೋಗಮ್. ಇಲ್ಲಿಂದ ಹೋಗಿ ರೈಟ್ ತಗೋಬೇಕಂತ ಒಬ್ರು ಬ್ರದರ್ ಹೇಳಿದ್ರು. ಅವ್ರ ಇದ್ರ ಮೇಲೆ ಹೋಗ್ತೀನಿ ಸ್ನೇಹಿತರೆ ನಾನೀಗ. ಬರ್ರಿ ನೋಡಮ್, ನನಗೆ ಯಾತ್ರಿ ನಿವಾಸ ಸಿಗ್ತದೋ ಏನ್ ಮಾಡ್ತೀವಿ ಯಾರಿಗ್ ಗೊತ್ತಾ. ಇಲ್ಲೇ ಕಾಣಿಸ್ತದ ಹೋಗ್ರಿ ನೀವು ರೈಟಿಗೆ ತಂದಾರ. ನೋಡಮ್ ಈ ಕಡೆ ಬರ್ಲಿಕತ್ತೀನಿ. ಇಲ್ಲಿಂದ ಬರೀ 20 ಮೀಟರ್ ಅದಂತ ಹೋಗತ್ತಂದ್ರು. ಓ, ಇಲ್ಲೇ ಐತಲ್ಲ ಯಾತ್ರಿ ನಿವಾಸ, ಇಲ್ಲೇ ಇದೆ ಸ್ನೇಹಿತರೆ. ನೋಡಮ್ ಬಂದಿನ ಬರ್ರಿ, ನೋಡಮ್ ಅಲ್ಲಿ ಸಿಗ್ತದ ಏನ್ ಮಾಡ್ತದ ಕೇಳಮ್ ಬರ್ರಿ. ಇಲ್ಲಿ ಎಷ್ಟೊಂದು ಜನ ಅದಾರ ಅಂತ ನೋಡ್ರಿ ಈಗ. ವಾವ್, ಟವರ್ ಐತಿ ಇಲ್ಲಿ, ಶ್ರೀನಗರ್ ಟವರ್ ನೋಡ್ರಿ, ಹಿಂದ್ ಕಾಣಿಸಕತ್ತಿರ್ಬೇಕು. ಇಲ್ಲಿ ನೋಡ್ರಿ ಎಷ್ಟೊಂದ್ ಜನ ನಿಂತಾರ ಅಂತ ನೋಡ್ರಿ. ಇಲ್ಲಿ ಬಹಳಷ್ಟು ಪಿಕ್ಚರ್ ಶೂಟಿಂಗ್ ಆಗ್ಯಾವ ಸ್ನೇಹಿತರೆ ಈ ಒಂದು ಪ್ಲೇಸ್ ಒಳಗೆ. ಇಲ್ಲಿ ನೋಡಿ, ಇಲ್ಲಿ ಫೋಟೋ ಶೂಟ್ ಮಾಡಕತ್ತಾರ. ಮತ್ತ ಇಲ್ಲಿ ನೋಡ್ರಿ, ಇಲ್ಲ ಟವರ್ ಯಾವ ರೀತಿ ಅದ ಅಂತಾರೆ. ಇದು ಶ್ರೀನಗರದ ಮೇನ್ ಸೆಂಟರ್ ಅಂತ ಹೇಳ್ಬೋದು. ಇದು ಲಾಲ್ ಚೌಕ ನಾನು ನಿಮ್ಗೆ ತೋರಿಸ್ತಾ ಇರೋದು. ನಾನು ಹೋಗ್ಬೇಕಾಗಿರುವಂತ ಸ್ಥಳ ಇಲ್ಲೇ ಐತ್ ನೋಡ್ರಿ ಸ್ನೇಹಿತರೆ. ಇದೆ ಇಲ್ಲೇ ಹೋಗ್ಬೇಕೀಗ ಯಾತ್ರಿ ನಿವಾಸಕ್ಕ. ಎಲ್ಲಿ ಹಂಗ ಹೋಗೋದು ಪರ್ವತದು ಯಾತ್ರಿ ನಿವಾಸ ನಿಯರ್ ಇದ್ದಿದ್ದು ನಾನು ನೋಡ್ತಾ ಇದ್ದೇವೆ. ಯಾತ್ರಿ ನಿವಾಸ ಇದ್ರೊಳಗೆ ಹೋಗ್ತಾ ಇದ್ದೀನಿ. ಬರ್ರಿ ಇಲ್ಲಿ ಒಳಗ ಎಂಟ್ರಿ ಆಗಕತ್ತೀನಿ. ಓ, ಎಷ್ಟೊಂದು ದೊಡ್ಡದೈತಪ್ಪ ಇದು. ರಿಸೆಪ್ಷನ್ ಆಫೀಸ್ ಇಲ್ಲೇ ಅದ. ಖಾಲಿ ಇಲ್ಲ ಅಂತ 4 ದಿನ ಇವ್ರು 800 ರೂಪಾಯಿ ಕೇಳಕತ್ತಾರ ಒಬ್ರಿಗೆ. ಅದು 12 1 ಖಾಲಿ ಆತಂತ ರೂಮ. ಇಲ್ಲೆಲ್ಲೋ ಗುರುದ್ವಾರ ಅದಂತ ಇಲ್ಲಿ ನೆಕ್ಸ್ಟ್ ಮುಂದ ನೋಡಮ್ ಬರ್ರಿ. ಆ ಕಡೆ ಹೋಗೋಣ ಬರ್ರಿ, ನೋಡಮ್ ಅಲ್ಲಿ ಸಿಗ್ತದ ಕೇಳಮ್ರಿ ರೂಮ. ರೂಮ್ ಸಿಕ್ತಂದ್ರ ಮತ್ತೆ ಇಲ್ಲೆಲ್ಲ ತಿರ್ಗಾಡಕ್ ಮಜಾ ಬರ್ತದ. ಬರ್ರಿ. ಹಾ, ಇದೇ ಪ್ಲೇಸ್ ಇಲ್ಲಿ ಕಾಣಿಸ್ತಾ ಇರೋದಲ್ಲ, ಇದು ದೊಡ್ಡ ಸ್ಕ್ರೀನ್ ಇದು. ಬರ್ರಿ, ನಮ್ಮಲ್ಲಿ ಯಾರೇ ಶೇರಿಂಗ್ ಒಳಗೆ ಸಿಕ್ಕ್ರಂದ್ರ ಮತ್ತೆ ಚಲೋ ಆಗ್ತದ, ರೂಮ್ ಸಿಗ್ತದ ಅನ್ಕೋತೀನಿ. ಇದೇ ಪ್ಲೇಸ್ ಒಳಗೆ ಬಹಳಷ್ಟು ಪಿಕ್ಚರ್ ಶೂಟಿಂಗ್ ಆಗ್ಯಾವ, ನೀವ್ ನೋಡಿರ್ಬೇಕು. ಭಾಳ ಅಂದ್ರೆ ಬಹಳಷ್ಟು ಆಗಿದಾವ. ನಾನು ವ್ಯೂ ನೋಡಿ ಆ ಒಂದು ಪಿಕ್ಚರ್ ನೋಡಿದೀನಿ, ಬಟ್ ಅದ್ ಯಾವ ಫಿಲ್ಮ್ ಅಂತ ನಂಗೆ ನೆನಪು ಬರ್ಲಾಗ್ಯದ. ನಿಮ್ ನೋಡಿದ್ರೆ ಗೊತ್ತಾಗ್ತದ ಈ ಒಂದು ವ್ಯೂ ಯಾವ್ದು ಅಂತ. ಈ ಟವರ್ ಆಗ್ಲಿ ಸೈಡಿಂದೆಲ್ಲ ನೋಡಿದ್ರ.
ನಾ ಗುರುದ್ವಾರಕ್ಕೆ ಬಂದಿದ್ದ, ಇಲ್ಲಿ ಬರ್ನವರು 200 ರೂಪಾಯಿ ಅಂತ ಹೇಳಿದ್ರು ಒಬ್ರಿಗೆ. ಮತ್ತು ಇದಕ್ಕಿಂತ ಸ್ವಲ್ಪ ಯಾವ್ದು ಸಸ್ತದ ಜಾಗ ಸಿಗುತ್ತೆ ನೋಡಿದನ. ಇಲ್ಲೇ ಹನುಮಾನ್ಜಿ ಟೆಂಪಲ್ ಐತಿ, ಅಲ್ಲಿ ಹೋಗಿ ಅವರು ಅಜ್ಜಾರ್ ಸಂಗಟ ಮಾತಾಡಿ ಆಯಿತು ಈಗ ಹೋಗಿ ರಾತ್ರಿ ಬಂದಿರಾಕತ್ತೆ ತಂದ್ರು ಅವ್ರು ನನಗೆ. ಅದ್ರ ಸಲುವಾಗಿ ಈಗ ನಾ ಅಲ್ಲಿ ಟೆಂಪಲ್ ಹೋಗ್ತೀನಿ ಸ್ನೇಹಿತರೆ. ಅವ್ರಿಗೆ ಬ್ಯಾಗ್ ಇಡ್ತೀನಿ ಅಂತ ಮಾತಾಡಿಲ್ಲ, ನೋಡಮ್ಮವ್ರು ಬ್ಯಾಗ್ ಇಡ್ಲಿಕ್ಕೆ ಜಾಗ ಕೊಟ್ರೆ ಭಾರಿ ಆಗ್ತದ. ಇಲ್ಲಿಂದ ಡೈರೆಕ್ಟ್ ಹೋಗ್ಲಿಕ್ಕೆ ಬರ್ತದ ನಾ ಗೋಲ್ಮಾರ್ಕ, ಟೆನ್ಷನ್ ಇರೋದು ಯಾವಾಗಲೂ ಬರ್ಲಿಕ್ಕೆ ಬರ್ತದೆ ಈ ಕಡೆ. ಅದಕ್ಕೆ ಇವಾಗ ನೋಡಿ ಇದೇ ಹೊಲಗತ್ತಿ ನೋಡಿ ಇವಾಗ ನಾನು ಪ್ರೆಸೆಂಟ್ಲಿ ಸ್ನೇಹಿತರೆ. ಇಲ್ಲಿ ಅಂತೂ ಪೂರ್ತಿ ಪೂರ್ತಿ ಟ್ರಾಫಿಕ್ ಇರ್ತದೆ ಇಲ್ಲಿ ಕಂಟಿನ್ಯೂ ಯಾವಾಗೂ. ಬರ್ರಿ ಈ ಟೆಂಪಲ್ ಹೋಗಮ್ಮು. ಹೊಲಗತ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಟ್ರಾಫಿಕ್, ಎಲ್ಲ ಪೊಲೀಸರು ಎಲ್ಲ ಇಲ್ಲಿ ನಿಂತಾರ. ಜಮ್ಮು ಕಾಶ್ಮೀರ ಪೊಲೀಸರು ಎಲ್ಲ ಕಡೆ ಕಂಟಿನ್ಯೂ 24 ಅವರ್ಸ್ ನೀವು ಎಲ್ಲಿ ಹೋದರೂ ಪೊಲೀಸ್ ಇದ್ದಿರ್ತಾರೆ. ಪ್ರತಿಯೊಂದು ಸರ್ಕಲ್ಗೂ ನೀವು ಯಾವುದೇ ಒಂದು ಸರ್ಕಲ್ಗೆ ಹೋದ್ರೂ ಅಲ್ಲೆಲ್ಲ ಪೊಲೀಸರು ಇದ್ದೇ ಇದ್ದಿರ್ತಾರೆ. ಇವಾಗ ನಾ ಈ ಟೆಂಪಲ್ ಹೋಗ್ತೀನಿ ಸ್ನೇಹಿತರೆ. ಇಲ್ಲಿ ಟೆಂಪಲ್ ಐತಿ ನೋಡ್ರಿ. ನೋಡ್ರಿ ಈಗ ಒಳಗೆ ಮಸ್ತ್ ಐತಿ, ದೇವ್ರದ್ದು ಗುಡಿ ಅಲ್ಲವಿದ್ದಂಗೆ ಕಾಣಿಸಲ್ಲ. ನೋಡಮ್ಮ ಅವ್ರಿಗೆ ಇರ್ಲಿಕ್ಕೆ ಅಷ್ಟೇ ಪರ್ಮಿಷನ್ ತೊಗೊಂಡಿನಿ. ಇದು ಬ್ಯಾಗತ್ತ ಅಲ್ಲಿ ಒಳಗೆ ಇಡ್ಲಿಕ್ಕೆ ಪರ್ಮಿಷನ್ ಕೊಡ್ತಾರೆ ಏನು ಮಾಡ್ತಾರೆ ಅಂತ ಕೇಳ್ಬೇಕು. ಬರ್ರಿ ನೋಡಮ್ಮ.
ಪ್ರೆಸೆಂಟ್ ಎಲ್ಲಿದ್ದೀನಂದ್ರ ನೀವು ನಾ ಗುರುದ್ವಾರಕ್ಕೆ ಹೋಗಿದ್ ನೋಡಿದ್ರಿ. ಗುರುದ್ವಾರಕ್ಕೆ ಹೋದ್ ಬಳಿಕ ಅಲ್ಲಿ ಏನ್ 200 ರೂಪಾಯಿ ಹೇಳಕತ್ರ ಅವ್ರು. ಆ ಹಾಲ್ ನೋಡ್ಬೇಕು ಕೆಟ್ಟ ಕಡೆ ಹೊಲಸೈತಿ, ನನ್ಗೆ ಯಾಕೋ ಒಂಥರ ಸರಿ ಅನಿಸ್ಲಿಲ್ಲ. ಮತ್ತ ಅಲ್ಲಿಂದ ಈಗ ಏನ್ ಮಾಡೋದಪ್ಪ 200 ರೂಪಾಯಿ ಅದ ಅನ್ಕೊಂಡು ಮತ್ತೆ ಥಿಂಕ್ ಮಾಡಕತ್ತಿದ. ಅವಾಗ ಸ್ವಲ್ಪ ಹಂಗೆ ಮುಂದೆ ಚಾವಿ ತರಕಂತ ಕೆಳಗೆ ಬಂದಿದ. ಅವಾಗ ಇಲ್ಲಿ ಹನುಮಾನ್ ಟೆಂಪಲ್ ಅದ ತಂದ್ರು. ಮತ್ತ ಅಲ್ಲಿ ಹೋಗಿ ಕೇಳ್ಕೊಂಡ್ ಬಂದ ಅವ್ರು ಆಯ್ತಪ್ಪ ಇಲ್ಲೇ ರಾತ್ರಿ ಇರುವತ್ತಂದ್ರು. ನಾನು ಹೇಳ್ದೆ ಸರ್ ಹಿಂಗ ಹಿಂಗ ಬಂದಿನಿ ಸರ್, ಹಿಂಗ ಹಿಂಗ ನಾ ಒಬ್ಬನೇ ಇದ್ದೀನ ಅಂತ. ಆಯ್ತು ಇರುವತ್ತಂದ್ರು. ಇವತ್ತು ದಿನ ಅಲ್ಲಿ ಬ್ಯಾಗ್ ಇಟ್ಟು ನಾನು ಬರ್ಲಿತ್ತಿದ. ಆ ಟೈಮಿಗೆ ನನಗೆ ಈ ಬ್ರದರ್ ಸಿಕ್ಕರು, ಇವ್ರು ಬೀದರ್ದವ್ರು ಅಂತ. ಕನ್ನಡದ ಮಾತಾಡೋ ಡೈರೆಕ್ಟ್ ನನಗೆ ನೀವು ಗುಲ್ಬರ್ಗದವ ಏನಂತ ಒಮ್ಮಿಗೆ ಕೇಳ್ಬಿಟ್ರು ಅವ್ರು ನನಗೆ. ನಾನು ಲ್ಯಾಂಗ್ವೇಜ್ ತಿಳ್ಕೊಂಡ್ರೆ ನೀವು ಗುಲ್ಬರ್ಗದವ ಏನಂತ ಕೇಳಿದ್ರು. ಖುಷಿ ಆಯ್ತಣ್ಣ. ಅಣ್ಣ ನಿನ್ನ ಹೆಸರ?
ರಜನಿಕಾಂತ್.
ರಜನಿಕಾಂತ್ ಹೆಸರು ಮನಗಂಡ ಐತಣ್ಣ, ಹೆಸರು ಮಸ್ತ್ ಐತೆ ಅಣ್ಣಂದು. ಇವಾಗ ಪ್ರೆಸೆಂಟ್ ಯಾವ ಒಂದು ಸ್ಪಾಟ್ ಕೂತೀನಂದ್ರ ನಮ್ದು ಇಂಡಿಯಾದ ಬಹಳಷ್ಟು ಫೇಮಸ್ ಮೂವೀಸ್ಗಳು ಇದೇ ಒಂದು ಸ್ಪಾಟ್ ಒಳಗೆ ಆಗ್ಯಾವ. ಶ್ರೀನಗರ ಇದೇ ಒಂದು ಸ್ಪಾಟ್ ಒಳಗೆ ಆಗಿದಾವ ಸ್ನೇಹಿತರೆ. ಇದೇ ಲಾಲ್ ಚೌಕ್. ಇಲ್ಲಿ ನಾ ಪ್ರೆಸೆಂಟ್ ಎಲ್ಲಿ ಇದ್ದೀನ ಲಾಲ್ ಚೌಕ್ದಾಗ ಇದ್ದೀನಿ. ಅಲ್ಲಿ ಐತಲ್ಲ ಹಿಂದೆ ನಾನು ನಿಮ್ಗೆ ಪೂರ್ತಿ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಈಗ ಅಲ್ಲಿ ನಿಮ್ಗೆ ಹಿಂದೆಲ್ಲ ಕಾಣಕತ್ತಿರ್ಬೇಕು. ಅದೇ ಆ ಒಂದು ಸ್ಪಾಟ್ ಒಳಗೆ ಬಹಳಷ್ಟು ಸಾಂಗ್ ಶೂಟ್ ಆಗ್ಯಾವ. ನಮ್ ಕರ್ನಾಟಕದ ಆಗ್ಲಿ ಬೇರೆ ಬೇರೆದನ್ನು ಆಗ್ಲಿ ಬಹಳ ಅಂದ್ರೆ ಬಹಳ ಸಾಂಗ್ ಶೂಟ್ ಆಗ್ಯಾವ ಇಲ್ಲಿ. ಮತ್ತೆ ಕೆಲವೊಂದು ಮೂವಿ ಸೀನು ಆಗಿದಾವ ಇಲ್ಲಿ. ಆದ್ರೆ ನಂಗೆ ಹೆಸರು ಬರ್ಲಿಲ್ಲ, ನಾನು ನೋಡಿದೀನಿ. ಆ ಒಂದ್ ಟವರ್ ನೋಡೋಣ ನನಗೆ ಗೊತ್ತಾಗತ್ತು, ಅದ್ರ ಸಲ ಹೇಳಕತ್ತೀನಿ. ಮತ್ ಇಲ್ಲಿ ಬಂದ್ ಕೇಳೋಣ ಅವ್ರು ಹೇಳ್ತಾರ. ಇನ್ನೊಂದ್ ಇಲ್ಲಿ ಬಂದಿವಿ ಅಂದ್ರ ಏನು ಆರ್ಮಿದವ್ರು ಇರ್ತಾರಪ್ಪ ನೋಡ್ರಿ, ಈಗ ಅಲ್ಲಿ ಗುಂಪು ಕಟ್ಕೊಂಡ್ ಅದಾರ. ಎಲ್ಲಾ ಕಡೆ ಎಲ್ಲಿ ಹೋದ್ರ ಪೂರ್ತಿ ಸೆಕ್ಯೂರಿಟಿ ಇರ್ತದ ಅವ್ರಿಗೆ.
ಅಲ್ಲಿ ಅದಾರ ಅಲ್ಲಿ ಅದಾರ, ಎಲ್ಲ ಕಡೆ ಸೆಕ್ಯೂರಿಟಿ ಸೆಕ್ಯೂರಿಟಿ ಪೂರ್ತಿ. ಎಲ್ಲಿ ಹೋದ್ರು ಒಂದ್ ನಾಲ್ಕು ನಾಲ್ಕು ಐದೈದು ಜನ ಸಿಗ್ತಿರ್ತಾರೆ ನಿಮ್ಗೆ ಆರ್ಮಿದವರು. ಮತ್ ನೀವು ಸೆಕ್ಯೂರ್ ಆಗಿರ್ಬೋದು ಸ್ನೇಹಿತರೆ, ಏನು ಪ್ರಾಬ್ಲಮ್ ಇಲ್ಲಿ ಬರ್ಬೋದು. ಬಂದಂದ್ರೆ ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ. ಇಲ್ಲಿಂದ ಎಲ್ಲಿ ಹೋಗ್ತೀನಿ ಅಂದ್ರೆ ಗೋಲ್ಮಾರ್ಗ್ ಹೋಗ್ತೀನಿ. ಅಲ್ಲಿ ಹೋಗಿ ನಾನು ನಿಮ್ಗೆ ಯಾವ ರೀತಿ ಅಂತ ತೋರಿಸ್ತೀನಿ. ಇವಾಗ ನಾನು ಅಲ್ಲಿ ಬ್ಯಾಗ್ ಇಟ್ಟು ಬಂದಿದ್ದೀನಿ. ಮತ್ತ ಆ ಅಣ್ಣನ ಇಬ್ರು ಕೂಡಿ ನಮ್ಮ ಚಾ ತೇಂದ್ರೆ ಕುಡಿತೀವಿ ಸ್ನೇಹಿತರೆ, ಬರ್ರಿ.